ಒಂದು ಕಾಲದಲ್ಲಿ ಸಿನಿಮಾಗಳಲ್ಲಿ ಮಾತ್ರ ಕಾಣುತ್ತಿದ್ದ ಗೊಡ್ಜಿಲ್ಲಾ ಮತ್ತು ನಮ್ಮ ಹೋಮೋಸ್ಯಾಪಿಯನ್ಸ್ ಮನುಷ್ಯ ಇಬ್ಬರೂ ಟೈಮ್ ಟ್ರಾವೆಲ್ ಮಾಡಿ ಎರಡು ಸಾವಿರ ಇಪ್ಪತ್ತೈದಕ್ಕೆ ಬಂದರೆ ಹೇಗಿರುತ್ತೆ?
Wow! Beautiful!
ಇಪ್ಪತ್ತೈದಕ್ಕೆ ಬಂದರೆ ಹೇಗಿರುತ್ತೆ? ಫ್ಯೂಚರಿಸ್ಟಿಕ್ ಬೆಂಗಳೂರಿನಲ್ಲಿ ಫ್ಲೈಓವರ್ ಮೇಲೆ electric cars, sky train, A I ರೋಬೋಟ್ಗಳು ಕೆಲಸ ಮಾಡುತ್ತಿರೋದನ್ನು ನೋಡಿ ಮನುಷ್ಯ ಫ್ಯಾಸಿನೇಟ್ ಆಗುತ್ತಾನೆ. ಆದರೆ ಸಮುದ್ರದಿಂದ ಎದ್ದು ಬಂದ ಗೊಡ್ಜಿಲ್ಲಾ ಜನರಿಗೆ ಭಯ ಹುಟ್ಟಿಸುತ್ತಾನೆ. ಹಂಗರ್ ಮತ್ತು ಸರ್ವೈವಲ್ ಅವನ ಡ್ರೈವಿಂಗ್ ಫೋರ್ಸ್. ಅವನು ಸ್ಕೈ ಸ್ಕ್ರೇಪರ್ಸ್ ಆಂಟೆನಾ ಕುಸಿದಿಸುತ್ತಾನೆ. ಮನುಷ್ಯ ಫ್ಯೂಚರಿಸ್ಟಿಕ್ ಗ್ಯಾಜೆಟ್ ಮೂಲಕ ಸಿಗ್ನಲ್ ಕೊಟ್ಟು ನಾಶ ಮಾಡಬೇಡ, ನಾವು ಜೊತೆ ಆಗ್ಬಹುದು ಅಂತ ಮನವರಿಕೆ ಮಾಡುತ್ತಾನೆ. ಕತೆ ಟ್ವಿಸ್ಟ್ ಆಗ್ತದೆ. ಎಐ ಸ್ಯಾಟಲೈಟ್ಸ್ ಮೂಲಕ ಗೊಡ್ಜಿಲ್ಲಾ ಮನಸ್ಸಿನ ಫ್ರೀಕ್ವೆನ್ಸಿ ಕನೆಕ್ಟ್ ಮಾಡುತ್ತಾನೆ. ಗೊಡ್ಜಿಲ್ಲಾ ಕಾಮ್ ಆಗಿ ನ್ಯೂಕ್ಲಿಯರ್ ರಿಯಾಕ್ಟರ್ಸ್ ನಿಯಂತ್ರಿಸುತ್ತಾನೆ. ಕ್ಲೀನ್ ಎನರ್ಜಿ ರೆವಲ್ಯೂಷನ್ ಬರ್ತದೆ. ಗೊಡ್ಜಿಲ್ಲಾ ಪವರ್ ಸೋರ್ಸ್ ಆಗಿಬಿಡುತ್ತಾನೆ. ಹೀಗೆ ಡಿಸ್ಟ್ರಕ್ಷನ್ ಬದಲಾಗಿ ಕ್ರಿಯೇಷನ್ ಆಗುತ್ತದೆ. ಲೆಸನ್ ಏನಂದ್ರೆ, ಟೆಕ್ನಾಲಜಿ, ಪವರ್, ನೇಚರ್ ಇವುಗಳ ಸಮತೋಲನ ಫ್ಯೂಚರ್ ಸೇಫ್ ಮಾಡುತ್ತದೆ. ಇಲ್ಲದಿದ್ದರೆ ಅಪೋಕಲಿಪ್ಸ್. ಹಾಗಾದರೆ ಸ್ನೇಹಿತರೆ, ಗೊಡ್ಜಿಲ್ಲಾ ಫ್ಯೂಚರ್ನಲ್ಲಿ ಹೀರೋ ಆಗ್ತಾನಾ ಅಥವಾ ವಿಲನ್ ಆಗ್ತಾನಾ? ಹ್ಮ್. ನಿಮ್ಮ ಇಮ್ಯಾಜಿನೇಷನ್ ಕಾಮೆಂಟ್ನಲ್ಲಿ ಬರೆಯಿರಿ ಮತ್ತು ಸೈಫೈ ಫ್ಯೂಚರ್ ಕತೆಗಳಿಗೆ ನಮ್ಮ ಚಾನಲ್ಲಿ ಸಬ್ಸ್ಕ್ರೈಬ್ ಮಾಡಿ.